ಇವತ್ತಿನ ತರಗತಿಯಲ್ಲಿ ಬೋಳೆಶಂಕರ ನಾಟಕವನ್ನು ಕುರಿತಂತೆ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡೋಣ. ಇಡೀ ಬೋಳೆಶಂಕರ ನಾಟಕ ಏನನ್ನ ಹೇಳುತ್ತೆ, ಯಾವ ಆಶಯದ ಮೇಲೆ ಈ ಒಂದು ನಾಟಕ ರಚನೆಯಾಗಿದೆ, ಚಂದ್ರಶೇಖರ್ ಕಂಬಾರವರ ಉದ್ದೇಶ ಏನು ಅನ್ನುವುದನ್ನು ಈ ನಾಟಕದಲ್ಲಿ ಬರುವಂತಹ ಕೆಲವು ಅಂಶಗಳನ್ನು ಹಿನ್ನೆಲೆಯಾಗಿಟ್ಟುಕೊಂಡು ನಾಟಕದ ಆಶಯವನ್ನು ನಾವು ತಿಳಿದುಕೊಳ್ತಾ ಹೋಗೋಣ. ಇಡೀ ನಾಟಕವನ್ನು ನೋಡಿದಾಗ ನನಗೆ ಕಂಡು ಬಂದಂತಹ ಅಂಶಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿಕೊಂಡಿದ್ದೇನೆ. ಅದರಲ್ಲಿ ಮೊದಲನೇ ಅಂಶ, ಇವತ್ತಿನ ಜನತೆ ನಗರ ಬದುಕಿನ ಆಕರ್ಷಣೆಗಳಿಗೆ ಒಳಗಾಗಿ ಗ್ರಾಮೀಣ ಬದುಕನ್ನ ಕಡೆಗಣಿಸ್ತಾ ಇದ್ದಾರೆ. ಹಾಗಾಗಿ ಶ್ರಮ ಸಂಸ್ಕೃತಿಗೆ ಬೆಲೆ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಅಣ್ಣಂದಿರು ಹೇಳುವಂತೆ ನಗರ ಬದುಕೇ ಶ್ರೇಷ್ಠವಾದದ್ದು, ನಗರದ ಸುಖವೇ ಶ್ರೇಷ್ಠವಾದದ್ದು ಅನ್ನುವ ಮಾತಿನ ಹಿನ್ನೆಲೆಯಲ್ಲಿ ನಗರ ಬದುಕಿನ ಕಡೆಗೆ ವ್ಯಾಮೋಹವನ್ನು ಬೆಳೆಸಿಕೊಳ್ತಾರೆ. ಹಾಗೆ ಸುಖಗಳನ್ನು ಕೊಡುವಂತಹ ಸಿಟಿಗಳನ್ನು ಕಟ್ಟಬಹುದು ಅಂತ ಸೈತಾನನು ಕೂಡ ಹೇಳ್ತಾನೆ. ಅಂದ್ರೆ ನಾವು ನಗರ ಸುಖವನ್ನ ಕೊಡುವಂತಹ ಒಂದು ಪ್ರದೇಶ ಅಂತ ಅಂದ್ಕೊಳ್ತೇವೆ. ಆದರೆ ನಿಜವಾಗಿ ನಾವು ಯೋಚನೆಯನ್ನು ಮಾಡ್ತಾ ಹೋದ್ರೆ ನಗರ ಬದುಕು ಸುಖವನ್ನು ಕೊಡುವ ಪ್ರದೇಶವಲ್ಲ, ಅದೊಂದು ಅಮಾನವೀಯವಾದಂತಹ ಒಂದು ಕ್ರೂರವಾದಂತಹ ಸಂಸ್ಕೃತಿಯನ್ನ ಒಳಗೊಂಡಿರುವಂತಹ ಒಂದು ಪ್ರದೇಶ ಅನ್ನುವುದು ಸೂಕ್ಷ್ಮವಾಗಿ ನೋಡಿದಾಗ ನಮಗೆ ತಿಳಿಯುತ್ತೆ. ಆದರೆ ಹಳ್ಳಿಯ ಬದುಕಿದೆಯಲ್ಲ, ಗ್ರಾಮೀಣ ಬದುಕು, ಅದು ಸುಖವನ್ನು ಕೊಡುವ, ಸಂತೋಷ ನೆಮ್ಮದಿಗಳನ್ನುಂಟು ಮಾಡುವಂತಹ ಒಂದು ಸುಂದರವಾದಂತಹ ಬದುಕು. ಅಂತಹ ಸುಂದರವಾದಂತಹ ಬದುಕಿನ ಕಡೆಗೆ ನಾವು ಆಕರ್ಷಣೆಗಳನ್ನು ಬೆಳೆಸ್ಕೊಳ್ಬೇಕು, ನಗರ ಸಂಸ್ಕೃತಿಯನ್ನು ತಿರಸ್ಕರಿಸಬೇಕು ಅನ್ನುವುದನ್ನ ನಾವು ಈ ನಾಟಕದಲ್ಲಿ ನೋಡ್ತೇವೆ.
ಇಡೀ ನಾಟಕದ ಉದ್ದಕ್ಕೂ ಬೋಳೆಶಂಕರ ತನ್ನ ಕಾಯಕ ನಿಷ್ಠೆಯನ್ನು ತೋರಿಸ್ತಾನೆ, ಶ್ರಮ ಸಂಸ್ಕೃತಿಗೆ ಮಹತ್ವವನ್ನು ಕೊಡ್ತಾನೆ. ಅಂದ್ರೆ ಎಲ್ಲಿ ಜನ ದುಡಿತಾರೋ ದುಡಿಯುವಂತಹ ಜನಗಳಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು ಅಂತಾನೆ. ಯಾವ ಒಂದು ದೇಶ ದುಡಿಯುವ ಜನಗಳಿಗೆ ಒಂದು ಮೊದಲ ಮಹತ್ವವನ್ನು ಕೊಡೋದಿಲ್ವೋ, ಮೊದಲ ಆದ್ಯತೆಯನ್ನು ಕೊಡೋದಿಲ್ವೋ, ಆ ದೇಶ ಅಭಿವೃದ್ಧಿಯನ್ನು ಆಗೋದು ತುಂಬಾ ಕಷ್ಟ. ಶ್ರಮಿಕರಿಗೆ, ಕಷ್ಟಪಟ್ಟು ದುಡಿಯುವವರಿಗೆ ನಾವು ಮೊದಲ ಆದ್ಯತೆಯನ್ನ ಕೊಡಬೇಕು. ಹಾಗೆ ಇವತ್ತಿನ ಮಕ್ಕಳಲ್ಲಿ ಶ್ರಮ ಸಂಸ್ಕೃತಿಯನ್ನು ಬೆಳೆಸಬೇಕು. ಕಷ್ಟಪಟ್ಟು ದುಡಿಯೋದು, ದುಡಿದೇ ಪ್ರತಿಫಲವನ್ನು ಗಳಿಸೋದು, ಪ್ರತಿಫಲವನ್ನು ಗಳಿಸಿ ಸುಖ ಪಡೋದು. ಇದನ್ನ ಯಾವ ತಂದೆ ತಾಯಿಗಳು ಮಕ್ಕಳಿಗೆ ಕಲಿಸ್ತಾರೋ ಆ ಮಕ್ಕಳು ಒಳ್ಳೆಯ ಜೀವನವನ್ನ ರೂಢಿಸ್ಕೊಳ್ತಾರೆ, ಒಳ್ಳೆಯ ಬದುಕನ್ನ ಕಟ್ಟಿಕೊಡ್ತಾರೆ. ಅಂತಹ ಒಂದು ಮೌಲ್ಯವನ್ನ ಈ ಒಂದು ನಾಟಕ ನಮಗೆ ತಿಳಿಸ್ತಾ ಹೋಗುತ್ತೆ. ಇನ್ನು ಎರಡನೆಯ ಒಂದು ಅಂಶ, ಇಂದಿನ ಜನತೆ ಪರಂಪರೆ ಮತ್ತು ಮೌಲ್ಯಗಳನ್ನ ಕಡೆಗಣಿಸುತ್ತಿದೆ. ಇಂದಿನ ಜನತೆ ಪರಂಪರೆ ಮತ್ತು ಮೌಲ್ಯಗಳನ್ನ ಕಡೆಗಣಿಸುತ್ತಿದೆ ಅನ್ನುವುದನ್ನ ಪ್ರಸ್ತುತ ಈ ನಾಟಕ ನಮಗೆ ತಿಳಿಸುತ್ತೆ. ಅಂದ್ರೆ ಈ ನಾಟಕದಲ್ಲಿ ಇಡೀ ನಾಟಕದುದ್ದಕ್ಕೂ ಕಾಣುವಂತಹ ಬೋಳೆಶಂಕರನ ಒಳ್ಳೆಯತನ, ಬೋಳೆಶಂಕರ ಒಳ್ಳೆಯತನದಲ್ಲಿ ಬದುಕಿದಂತಹ ಕಾರಣದಿಂದಲೇ ಬೋಳೆಶಂಕರನಿಗೆ ಯಾವ ಶ್ರಮವಿಲ್ಲದೆ ಮೂರು ವರಗಳು ಸಿಗೋದು. ಆದ್ರೆ ಅದೇ ಸುಖಕ್ಕೆ ಅಣ್ಣಂದಿರು ತುಂಬಾ ಕಷ್ಟಪಡ್ತಾರೆ, ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ, ದ್ರೋಹ ಮಾಡ್ತಾರೆ, ಕಳ್ಳತನದ ಹಾದಿಯನ್ನು ಹುಡುಕ್ತಾರೆ. ಆದ್ರೆ ಅಣ್ಣಂದಿರು ಎಷ್ಟೇ ಗಳಿಸಿದರೂ ಕೂಡ ಅವರು ಎಲ್ಲವನ್ನ ಕಳ್ಕೊಳ್ತಾ ಬರ್ತಾರೆ. ಆದ್ರೆ ಬೋಳೆಶಂಕರ ಎಲ್ಲವನ್ನ ಕಳ್ಕೊಂಡ್ರು ಕೂಡ ಅವನು ಎಲ್ಲವನ್ನ ಗಳಿಸ್ಕೊಳ್ತಾನೆ. ಎಲ್ಲವನ್ನ ಕಳೆದುಕೊಂಡ ಬೋಳೆಶಂಕರ ಎಲ್ಲವನ್ನ ಪಡ್ಕೊಳ್ತಾನೆ, ಎಲ್ಲವನ್ನ ಪಡೆದುಕೊಂಡ ಅಣ್ಣಂದಿರು ಎಲ್ಲವನ್ನ ಕಳ್ಕೊಳ್ತಾರೆ. ಇದೇ ನಾಟಕದ ನೀತಿ. ಹಾಗಾಗಿ ಹಿಂದಿನಿಂದ ಬೆಳೆದುಕೊಂಡು ಬಂದಿರುವಂತಹ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸಬೇಕು ಅನ್ನುವಂತಹ ಒಂದು ತತ್ವ ಏನಿದೆಯಲ್ಲ, ಅದನ್ನು ನಾವು ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಒಳ್ಳೆಯವರಾಗಬೇಕು, ಒಳ್ಳೆಯ ರೀತಿಯಲ್ಲಿ ಬದುಕನ್ನು ನಡೆಸಬೇಕು, ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸಬೇಕು, ಸಾಧ್ಯವಾದಷ್ಟು ಸಹಾಯವನ್ನು ಮಾಡಬೇಕು, ಪ್ರೀತಿ ವಿಶ್ವಾಸದಿಂದ ಬದುಕಬೇಕು ಅನ್ನುವ ಪಾರಂಪರಿಕವಾದಂತಹ ಮೌಲ್ಯ ಏನಿದೆ ಆ ಮೌಲ್ಯವನ್ನ ನಾವು ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು.
ಆದ್ರೆ ಇವತ್ತೇನಾಗ್ತಾ ಇದೆ? ಜನ, ನಮ್ಮ ಮಕ್ಕಳು ಇವತ್ತು ಇಂತಹ ಪಾರಂಪರಿಕವಾಗಿ ಬೆಳೆದು ಬಂದಂತಹ ಮೌಲ್ಯಗಳನ್ನ ಧಿಕ್ಕರಿಸ್ತಾ ಇದ್ದಾರೆ, ತಿರಸ್ಕರಿಸ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅನ್ನೋದನ್ನ ತಿರಸ್ಕಾರ ಮಾಡ್ತಿದ್ದಾರೆ. ಅದು ಈ ನಾಟಕದಲ್ಲಿ ಕಾಣುವಂತಹ ಒಂದು ಪ್ರಮುಖವಾದಂತಹ ಅಂಶ. ನಾವು ಒಳ್ಳೆಯತನದಲ್ಲಿ ಬದುಕದೆ ಹೋದ್ರೆ, ಒಳ್ಳೆಯ ಮೌಲ್ಯಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳದೆ ಹೋದ್ರೆ, ನಮಗೆ ಸಿಗಬೇಕಾದಂತಹ ಯಾವ ಉತ್ತಮವಾದಂತಹ ಅವಕಾಶಗಳು ಕೂಡ ನಮಗೆ ದೊರೆಯೋದಿಲ್ಲ. ಸಮಾಜದಲ್ಲಿ ನಮಗೆ ಬೆಲೆ ಸಿಗೋದಿಲ್ಲ. ಇಲ್ಲಿ ಬೋಳೆಶಂಕರ ಎಷ್ಟೆಲ್ಲ ಕಷ್ಟಗಳನ್ನು ಎದುರಿಸ್ತಾನೆ, ಆದರೆ ಕೊನೆಗೆ ಎಲ್ಲವನ್ನ ನಿವಾರಿಸಿಕೊಂಡು ಅಂತಿಮವಾಗಿ ಗೆಲ್ತಾನೆ. ಹಾಗಾಗಿ ನಾವು ಬದುಕಿನಲ್ಲಿ ಒಳ್ಳೆಯತನಗಳನ್ನು ರೂಢಿಸಿಕೊಂಡು ಬೆಳೆಯುವಂತಹ ಪ್ರಯತ್ನವನ್ನು ಮಾಡಬೇಕು. ಪಾರಂಪರಿಕವಾಗಿ ಬೆಳೆದು ಬಂದಿರುವಂತಹ ಮೌಲ್ಯಗಳನ್ನು, ನೀತಿ ನಿಯಮಗಳನ್ನು ನಾವು ಎಂದಿಗೂ ಕೂಡ ಕಡೆಗಣಿಸಬಾರದು ಅನ್ನೋದು ಈ ಬೋಳೆಶಂಕರನ ನಾಟಕದ ಎರಡನೆಯ ಪ್ರಮುಖವಾದಂತಹ ಅಂಶ. ಹಾಗೆ ಮೂರನೆಯ ಒಂದು ಅಂಶವನ್ನ ಈ ನಾಟಕದಲ್ಲಿ ನಾವು ಕಾಣಬಹುದು. ರಾಜ ರಾಣಿಯರಿಂದ ಹಿಡಿದು ಎಲ್ಲರೂ ದುಡಿಬೇಕು, ದುಡಿದು ತಿನ್ನಬೇಕು, ದುಡಿಯದ ಸೋಂಬೇರಿಗಳಿಗೆ ತಿನ್ನುವ ಹಕ್ಕಿಲ್ಲ ಅಂತ. ನೋಡಿ, ಅದು ಎಷ್ಟು ಚಂದವಾದಂತಹ ಕಾನೂನು ಅದು. ಇಂಥದ್ದೊಂದು ಕಾನೂನು ಪ್ರತಿ ಮನೆಗಳಲ್ಲಿಯೂ, ಪ್ರತಿ ಊರುಗಳಲ್ಲಿಯೂ, ಪ್ರತಿ ರಾಜ್ಯಗಳಲ್ಲಿಯೂ, ಪ್ರತಿ ದೇಶಗಳಲ್ಲಿಯೂ ದೇಶವನ್ನ ಆಳುವಂತಹ ನಾಯಕರು ಇಂತಹ ಕಾನೂನುಗಳನ್ನ ಜಾರಿಗೆ ತಂದು ಬಿಟ್ರೆ ಎಲ್ಲರೂ ಕೂಡ ದುಡಿಯುವಂತಹ ಸಂಸ್ಕೃತಿಯನ್ನ ಬೆಳೆಸ್ಕೊಳ್ತಾರೆ. ಯಾವಾಗ ಎಲ್ಲರೂ ದುಡಿಯೋದಕ್ಕೆ ಶುರು ಮಾಡ್ತಾರೆ, ಆಗ ಉತ್ಪಾದನೆ ಹೆಚ್ಚಾಗುತ್ತೆ. ಉತ್ಪಾದನೆ ಹೆಚ್ಚಾದಾಗ ಲಾಭ ಬರುತ್ತೆ. ಲಾಭ ಬಂದಾಗ ಸುಖ ಬರುತ್ತೆ, ಸಂತೋಷ ಬರುತ್ತೆ. ಆದ್ರೆ ಇವತ್ತು ನಮ್ಮ ಜನ ಏನ್ ಮಾಡ್ತಿದ್ದಾರೆ? ಕುಳಿತು ತಿನ್ನುವ ಸಂಸ್ಕೃತಿಯನ್ನ ಬೆಳೆಸ್ಕೊಳ್ತಿದ್ದಾರೆ. ಕಷ್ಟಪಟ್ಟು ದುಡಿದು ದುಡಿದೇ ಪ್ರತಿಫಲವನ್ನ ಪಡೆಯಬೇಕು ಅನ್ನುವ ಸಂಸ್ಕೃತಿಯಿಂದ ದೂರವಾಗಿ ದುಡಿಯದೆ ಗಳಿಸಬೇಕು ಅನ್ನುವ ಸಂಸ್ಕೃತಿಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಿದ್ದಾರೆ. ಅದು ಒಳ್ಳೆಯ ರೀತಿಯಲ್ಲಿ ಬೆಳೆಯುವುದಕ್ಕಾಗಲಿ, ಒಳ್ಳೆಯ ಸಮಾಜವನ್ನ ನಿರ್ಮಿಸುವುದಕ್ಕಾಗಲಿ ಅದು ಸಾಧ್ಯವಾಗದಂತಹ ಮಾತು. ಹಾಗಾಗಿ ಬೋಳೆಶಂಕರ ತನ್ನ ರಾಜ್ಯದಲ್ಲಿ ತಾನು ರಾಜನಾದಂತಹ ಸಂದರ್ಭದಲ್ಲಿ ನಾಣ್ಯದ ಚಲಾವಣೆಯನ್ನ ಇಲ್ಲವಾಗಿಸ್ತಾನೆ, ಸೈನ್ಯವನ್ನ ತೆಗೆದು ಹಾಕ್ತಾನೆ, ತೆರಿಗೆಯನ್ನ ವಸೂಲಿ ಮಾಡೋದಿಲ್ಲ.
ನಾನು ರಾಜ್ಯಭಾರ ಮಾಡುವಂತಹ ರಾಜ್ಯದಲ್ಲಿ ಸೈನ್ಯ ಇರೋದಿಲ್ಲ, ನಾಣ್ಯದ ಚಲಾವಣೆ ಇರೋದಿಲ್ಲ, ತೆರಿಗೆ ಇರೋದಿಲ್ಲ ಅನ್ನುವ ಕಾನೂನನ್ನು ಜಾರಿಗೆ ತಂದು ರಾಜರಾಣಿಯರಿಂದ ಹಿಡಿದು ಸಾಮಾನ್ಯ ವ್ಯಕ್ತಿಯವರೆಗೆ ಎಲ್ಲರೂ ಕೂಡ ದುಡಿಬೇಕು ಅಂತ ಜಾರಿಗೆ ತರ್ತಾನೆ. ಎಲ್ಲಿ ಹಣ ಬರುತ್ತೆ, ಎಲ್ಲಿ ಹಣದ ಚಲಾವಣೆ ಬರುತ್ತೆ, ಅಲ್ಲಿ ಮೋಸ ತಾನೇ ತಾನಾಗಿ ಬರುತ್ತೆ. ನಮಗೆ ಮೊದಲು ಹಣದ ಚಲಾವಣೆ ಇಲ್ಲದಂತಹ ಸಂದರ್ಭದಲ್ಲಿ ನಮ್ಮ ಈ ಜನಗಳಿಗೆ ಮೋಸ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ, ಅನ್ಯಾಯ ಮಾಡೋದು ಹೆಂಗೆ ಅಂತ ಗೊತ್ತಿರಲಿಲ್ಲ. ಆದ್ರೆ ಯಾವಾಗ ಹಣ ಚಲಾವಣೆಗೆ ಬಂತು, ಹಣ ಚಲಾವಣೆಗೆ ಬಂದ ಮೇಲೆ ಮೋಸ ಮಾಡುವುದು ಹೆಂಗೆ ಅಂತ ಕಲ್ತ್ಕೊಂಡ. ಹಾಗಾಗಿ ಹಣದಿಂದಲೇ ಮೋಸ, ಹಣದಿಂದಲೇ ಕಳ್ಳತನ, ಹಣದಿಂದಲೇ ಅನ್ಯಾಯ ಅನ್ನುವುದನ್ನ ನಾವಿಲ್ಲಿ ಗಮನಿಸಬೇಕು. ಹಾಗಾಗಿ ಹಣ ಅನ್ನುವುದೊಂದನ್ನ ಮುಕ್ತಿಗೊಳಿಸಿದ್ರೆ ಅನ್ಯಾಯ, ದ್ರೋಹ, ಭ್ರಷ್ಟಾಚಾರಗಳಂತಹ ಎಷ್ಟೋ ವಿಷಯಗಳು ಇಲ್ಲವಾಗ್ತವೆ ಅನ್ನುವುದು ಬೋಳೆಶಂಕರನಿಗೆ ಗೊತ್ತು. ಹಾಗಾಗಿ ಅಂಥದ್ದೊಂದು ಕಾನೂನನ್ನು ಜಾರಿಗೆ ತರ್ತಾನೆ. ಜೊತೆಗೆ ಸೈನ್ಯ ಇಲ್ಲ ಅಂತಾನೆ. ಸೈನ್ಯ ಇಲ್ಲದೆ ಹೋದ್ರೆ ಯಾರೂ ಕೂಡ ನಮ್ಮನ್ನ ಆಕ್ರಮಿಸಿಕೊಳ್ಳುವುದಕ್ಕೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ನಮ್ಮಲ್ಲಿ ನಾಣ್ಯದ ಚಲಾವಣೆ ಇಲ್ಲ. ನಾಣ್ಯದ ಚಲಾವಣೆಯೇ ಇಲ್ಲ ಅಂದ್ರೆ ನಾವು ನಾಣ್ಯವನ್ನು ಸಂಗ್ರಹ ಮಾಡಿರೋಲ್ಲ. ನಾಣ್ಯವನ್ನೇ ಸಂಗ್ರಹ ಮಾಡಿಲ್ಲ ಅಂದ್ರೆ ಯಾರೂ ಕೂಡ ನಮ್ಮನ್ನ ಆಕ್ರಮಿಸುವುದಕ್ಕೆ ಬರೋದಿಲ್ಲ ಅಂತ. ಹಾಗಾಗಿ ಆ ನಾಣ್ಯ, ಸೈನ್ಯ, ತೆರಿಗೆ ಇಲ್ಲದಂತಹ ಹೊಸ ರೀತಿಯ ಒಂದು ಸಾಮ್ರಾಜ್ಯವನ್ನ ಬೋಳೆಶಂಕರ ಕಟ್ಟುವ ಕನಸನ್ನ ಕಾಣ್ತಾನೆ. ಹಾಗೆ ಸೈನ್ಯ ಇದ್ರೆ ಯುದ್ಧ ಮಾಡಬೇಕು ಅನ್ಸುತ್ತೆ. ಯುದ್ಧ ಮಾನವ ಲೋಕದ ಮಾಯದ ಗಾಯ ಅಂತಾರೆ. ಹಾಗಾಗಿ ಯುದ್ಧ ಅನ್ನುವುದು ನಿರಂತರವಾಗಿ ನಡೀತಾ ಹೋಗುತ್ತೆ. ಯುದ್ಧವನ್ನು ನಾವು ಕೊನೆಗಾಣಿಸ್ಬೇಕು ಅಂದ್ರೆ ಸೈನ್ಯವನ್ನ ಇಲ್ಲವಾಗಿಸಬೇಕು. ಎಲ್ಲಿ ಸೈನ್ಯ ಇರೋದಿಲ್ವೋ ಅಲ್ಲಿ ಯುದ್ಧಗಳು ನಡೆಯೋದಿಲ್ಲ. ಹೀಗೆ ರಾಜಾರಾಣಿಯರಿಂದ ಹಿಡಿದು ಎಲ್ಲರೂ ದುಡಿಬೇಕು, ದುಡಿದೇ ತಿನ್ನಬೇಕು ಅನ್ನುವಂತಹ ಹೊಸ ಒಂದು ಕಾನೂನನ್ನ, ಸಂಸ್ಕೃತಿಯನ್ನ ಬೋಳೆಶಂಕರ ಇಲ್ಲಿ ಹುಟ್ಟು ಹಾಕುವ ಪ್ರಯತ್ನವನ್ನ ಮಾಡ್ತಾನೆ. ಹಾಗಾಗಿಯೇ ಕೊನೆಯಲ್ಲಿ ಪಂಕ್ತಿಯಲ್ಲಿ ಕೂತಂತಹ ಆ ಸೈತಾನನನ್ನ ಬೋಳೆಶಂಕರ ಎದ್ದೇಳಿಸೋದು. ಯಾರ ಕೈ ಕೆಲಸ ಮಾಡಿ ಜಡ್ಡುಗಟ್ಟಿಲ್ಲವೋ ಅವರ ಊಟ ಆಮೇಲೆ, ಮೊದಲು ಕೆಲಸ ಮಾಡಿದವರಿಗೆ ಊಟ ಅಂತ ಬೋಳೆಶಂಕರ ಹೇಳ್ತಾರೆ. ಇದು ನಿಜವಾಗಿಯೂ ಕೂಡ ಯಾವುದೇ ಒಂದು ದೇಶ ಅಭಿವೃದ್ಧಿಯನ್ನು ಕಾಣಬೇಕು ಅಂದ್ರೆ ಇಂತಹ ಕಾನೂನುಗಳು, ಇಂತಹ ಯೋಜನೆಗಳು ಜಾರಿಗೆ ಬರಬೇಕು ಅಂತ. ಅಂತಹ ಅಂಶಗಳನ್ನ ಈ ನಾಟಕದಲ್ಲಿ ನಾವು ಕಾಣಬಹುದು.
ಈ ನಾಟಕದಲ್ಲಿ ಇನ್ನೊಂದು ಅಂಶವನ್ನು ನಾವು ನೋಡೋದಾದ್ರೆ, ಒಬ್ಬ ಒಳ್ಳೆ ಕೆಲಸ ಮಾಡುವುದು ಪುಣ್ಯದ ತುರಾಯಿಗಳನ್ನ ರುಮಾಲಿಗೆ ಸಿಕ್ಕಿಸಿಕೊಳ್ಳಲಿಕ್ಕಲ್ಲ, ಅದು ಜೀವನದ ರೀತಿ ಅಷ್ಟೇ ಅಂತ. ನಾವಿವತ್ತು ಏನ್ ಮಾಡ್ತೀವಿ? ಒಳ್ಳೆಯ ಕೆಲಸಗಳನ್ನ ಮಾಡ್ತೀವಿ. ಒಳ್ಳೆಯ ಕೆಲಸಗಳನ್ನ ಮಾಡಿ ಅದನ್ನ ನೂರಾರು ಜನಗಳಿಗೆ ಹೇಳ್ಕೊಡ್ತೀವಿ, ಅಥವಾ ನೂರಾರು ಜನಗಳಿಗೆ ಗೊತ್ತಾಗುವಂತೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋಗ್ತೀವಿ. ಇವತ್ತಿನ ಬಹುತೇಕ ಸಮಾಜ ಸೇವಕರು ನೀವು ನೋಡಿರ್ಬೋದು, ಯಾವುದಾದ್ರೂ ಸಂದರ್ಭದಲ್ಲಿ ಉಚಿತವಾಗಿ ಹಣ್ಣು ಹಂಚುವಂತಹ ಒಂದು ಕಾರ್ಯಕ್ರಮವನ್ನು ಕೈಗೊಳ್ತಾರೆ. ಉಚಿತವಾಗಿ ಹಣ್ಣು ಹಂಚುವಾಗ ಪತ್ರಿಕೆಯನ್ನು ಕರ್ಕೊಂಡೋಗಿರ್ತಾರೆ, ಫೋಟೋದನ್ನು ಕರ್ಕೊಂಡೋಗಿರ್ತಾರೆ. ಕೊಡ್ತಿರೋದು ಒಂದೊಂದು ಎರಡೆರಡು ಹಣ್ಣು, ಅದಕ್ಕೊಂದೊಂದು ಫೋಟೋ ತೆಗೆಸ್ಕೊಳ್ತಿರ್ತಾರೆ. ಇವತ್ತು ಏನಾಗಿದೆ ಅಂದ್ರೆ, ಒಂದು ಸಣ್ಣ ಸಹಾಯವನ್ನು ಕೂಡ ನಾಲ್ಕು ಜನಗಳಿಗೆ ಹೇಳ್ಕೊಳ್ಬೇಕು, ಸಮಾಜದ ತುಂಬ ಹರಡಬೇಕು ಅನ್ನುವಂತಹ ಒಂದು ಮನೋಭಾವ ಮನುಷ್ಯನಿಗೆ ಬಂದ್ಬಿಟ್ಟಿದೆ. ಅದಕ್ಕೆ ಬೋಳೆಶಂಕರ ಏನ್ ಹೇಳ್ತಾರೆ ನೋಡಿ, ಯಾವತ್ತೂ ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡಿ ನಾವು ಹೇಳ್ಕೊಳ್ಬಾರ್ದು, ನಮ್ಮ ಪಾಡಿಗೆ ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾನೆ ಇರಬೇಕು. ಅದಕ್ಕೆ ಅವನು ಕೋಡಂಗಿ ಹೇಳ್ತಾನೆ, ಅಲ್ಲಪ್ಪ ನೀನು ಇಷ್ಟೊಂದು ಒಳ್ಳೆಯವನಾದ್ರೆ ಹೇಗೆ, ನೀನು ಇಷ್ಟೊಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದೆಯಲ್ಲ, ನೀನು ಒಳ್ಳೆ ಕೆಲಸಗಳನ್ನು ಮಾಡುವಾಗ ಚಿತ್ರಗುಪ್ತರು ನಿದ್ದೆ ಮಾಡದೆ ಅದನ್ನೆಲ್ಲ ಬರೆದಿಟ್ಕೊಂಡ್ರೆ ಸರಿ, ನೀನು ಒಳ್ಳೆಯ ಕೆಲಸಗಳನ್ನು ಮಾಡುವಾಗ ಚಿತ್ರಗುಪ್ತರು ಮಲ್ಕೊಂಡಿದ್ರೆ ಏನ್ ಮಾಡ್ತೀಯ, ನೀನು ಮಾಡಿದ ಒಳ್ಳೆಯ ಕೆಲಸಗಳು ಲೆಕ್ಕಕ್ಕೆ ಬರೋದಿಲ್ವಲ್ಲ ಅಂದಾಗ ಬೋಳೆಶಂಕರ ಈ ಮಾತನ್ನು ಹೇಳ್ತಾನೆ. ನಾವ್ ಯಾವತ್ತು ನಮ್ಮ ಪಾಡಿಗೆ ನಾವು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾನೆ ಇರಬೇಕು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು ಕೂಡ ಅದನ್ನೇ, ನಿನ್ನ ಕರ್ಮವನ್ನು ನೀನು ಮಾಡ್ತಾ ಹೋಗು, ನಿನ್ನ ಕೆಲಸವನ್ನು ನೀನು ಮಾಡ್ತಾ ಹೋಗು, ಪ್ರತಿಫಲವನ್ನು ಆ ಭಗವಂತನಿಗೆ ಬಿಟ್ಬಿಡು ಅಂತ. ಭಗವಂತನಿಗೆ ಗೊತ್ತು ಏನೇನು ಕೊಡಬೇಕು ಅಂತ, ಅವ್ನು ಕೊಡ್ತಾನೆ. ನಾನ್ಯಾಕೆ ಪ್ರತಿಫಲದ ಆಸೆಯನ್ನು ಪಡಬೇಕು, ಲಾಭದ ಆಸೆಯನ್ನು ಮಾಡಬೇಕು ಅನ್ನುವಂತಹ ಸಂಸ್ಕೃತಿಯನ್ನ ರೂಢಿಸಿಕೊಂಡು ನಾವುಗಳು ನಮ್ಮ ಪಾಡಿಗೆ ಒಳ್ಳೆಯ ಕೆಲಸಗಳನ್ನು ನಾವು ಮಾಡ್ತಾ ಹೋದ್ರೆ ನಮ್ಮ ಬದುಕು ಎಷ್ಟೊಂದು ಚಂದವಾಗಿರುತ್ತಲ್ಲ. ಅದನ್ನ ಈ ನಾಟಕ ನಮಗೆ ಹೇಳ್ತಾ ಹೋಗುತ್ತೆ. ಹಾಗೆಯೇ ಮತ್ತೊಂದು ವಿಚಾರ, ಸಮಾಜವನ್ನು ತಿದ್ದಲು ನಿಯಮಗಳು ಕಾನೂನುಗಳು ಇರಬಾರದು, ದಾರಿ ತಪ್ಪಿದವರಿಗೆ ಗಾದೆ ಬಲ್ಲವರು ಬುದ್ಧಿ ಹೇಳ್ತಾರೆ.
ಅಲ್ಲಿ ಕಾನೂನಿನ ರಕ್ಷಣೆ ಬೇಡವೇ, ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ಕೊಡಬಾರ್ದೆ ಅಂತ ಮಂತ್ರಿ ಹೇಳಿದಾಗ ಈ ಮಾತನ್ನ ಬೋಳೆಶಂಕರ ಹೇಳ್ತಾನೆ. ಅಂದ್ರೆ ನೀವು 150 ವರ್ಷಗಳ ಹಿಂದಿನ ಇತಿಹಾಸವನ್ನು ಇವತ್ತಿನ ನಮ್ಮ ಕಾನೂನಿನ ವ್ಯವಸ್ಥೆಯನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಸುಮಾರು 150-200 ವರ್ಷಗಳ ಹಿಂದೆ ಈ ನೆಲದಲ್ಲಿ ಯಾವುದೇ ನ್ಯಾಯಾಲಯಗಳು ಇರಲಿಲ್ಲ, ಯಾವುದೇ ನ್ಯಾಯಾಲಯಗಳು ಇರಲಿಲ್ಲ, ಯಾವುದೇ ಪೊಲೀಸ್ ಸ್ಟೇಷನ್ಗಳು ಇರಲಿಲ್ಲ. ಆ ಊರಿನಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಜನ ಏನ್ ಮಾಡ್ತಿದ್ರು? ಆ ಊರೊಳಗಡೆ ಒಬ್ಬ ಗೌಡ ಇರ್ತಿದ್ದ, ಶಾನ್ಭೋಗ ಇರ್ತಿದ್ದ, ಪಟೇಲ ಇರ್ತಿದ್ದ. ಅವರೇ ಒಂದು ಪಂಚಾಯಿತಿಯನ್ನು ಕರೀತಿದ್ರು. ಆ ಪಂಚಾಯಿತಿಯನ್ನು ಕರೆದು ಅವನಿಗೊಂದು ಶಿಕ್ಷೆ ಕೊಟ್ಟು ಅವನು ತಿದ್ದುಕೊಳ್ಳುವ ಹಾಗೆ ಮಾಡ್ತಾ ಇದ್ರು. ಅದೇ ಊರಿನವರು, ನಮ್ಮವರೇ ಆದಂತಹ ವ್ಯಕ್ತಿಗಳು ಶಿಕ್ಷೆಯನ್ನು ವಿಧಿಸುತ್ತಿದ್ದರಿಂದ ಅವರುಗಳು ಬಹುಬೇಗನೆ ತಪ್ಪುಗಳನ್ನ ತಿದ್ದುಕೊಳ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ? ಕಾನೂನಿನ ವ್ಯವಸ್ಥೆ ಬಂದು ತಪ್ಪುಗಳು ಇನ್ನೂ ಕೂಡ ಹೆಚ್ಚಾಗ್ತಿದ್ದಾವೆ, ತಪ್ಪುಗಳು ಕಡಿಮೆನೇ ಆಗ್ತಾ ಇಲ್ಲ. ಹಾಗಾಗಿ ಸಮಾಜವನ್ನ ತಿದ್ದುವುದಕ್ಕೆ ಯಾವುದೇ ಕಾನೂನಿನಿಂದ ಸಾಧ್ಯ ಇಲ್ಲ. ಆ ಆ ಪ್ರದೇಶದ ಹಿರಿಯರೇ ಆ ಸಮಾಜವನ್ನ ತಿದ್ದುವ ಕೆಲಸವನ್ನ ಮಾಡಬೇಕು. ಆ ಸಮಾಜವನ್ನ ಒಳ್ಳೆಯ ಪಥದ ಕಡೆಗೆ ಕೊಂಡೊಯ್ಯುವಂತಹ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ಈ ನಾಟಕದ ಮೂಲಕ ಬೋಳೆಶಂಕರ ನಮಗೆ ತಿಳಿಸ್ತಾ ಹೋಗ್ತಾರೆ. ಮತ್ತೊಂದು ಅಂಶ, ಹಸಿರೇ ಉಸಿರು ಅಂತ. ಇಡೀ ನಾಟಕದುದ್ದಕ್ಕೂ ನಾವು ಕಾಣುವಂತಹ ತುಂಬಾ ಮುಖ್ಯವಾದಂತಹ ಅಂಶ ಅಂದ್ರೆ ಇದು ಹಸಿರೇ ಉಸಿರು ಅಂತ. ಹಸಿರು ಮನುಷ್ಯನ ಉಸಿರಿನ ಆಧಾರ ಅಂತ. ಈ ನಾಟಕದಲ್ಲಿ ಕಾಣುವಂತಹ ಮತ್ತೊಂದು ಬಹಳ ಮುಖ್ಯವಾದಂತಹ ಅಂಶ ಅಂದ್ರೆ ಹಸಿರೇ ಉಸಿರು ಅನ್ನುವಂತಹ ಅಂಶ. ಅಂದ್ರೆ ಹಸಿರು ಎಲ್ಲಿಯವರೆಗೆ ಇರುತ್ತದೆಯೋ ಅಲ್ಲಿಯವರೆಗೆ ಮನುಷ್ಯನ ಉಸಿರು ಉಳಿಯುತ್ತೆ ಅಂತ. ಹಸಿರು ಅಂದ್ರೆ ಇಲ್ಲಿ ಪ್ರಕೃತಿ. ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ. ಮನುಷ್ಯ ಬಿಡುವಂತಹ ಇಂಗಾಲದ ಡೈಆಕ್ಸೈಡ್ ಅನ್ನ ಮರಗಿಡಗಳು ಸೇವನೆ ಮಾಡ್ತವೆ. ಮರಗಿಡಗಳು ಕೊಡುವಂತಹ ಆಮ್ಲಜನಕವನ್ನ ಮನುಷ್ಯ ಸೇವನೆ ಮಾಡ್ತಾನೆ. ಹಾಗಾಗಿ ಮನುಷ್ಯ ಎಲ್ಲಿವರೆಗಿರ್ತಾನೋ ಅಲ್ಲಿವರೆಗೂ ಮರಗಿಡಗಳಿರ್ತವೆ. ಮರಗಿಡಗಳಿರುವವರೆಗೆ ಮನುಷ್ಯ ಇರ್ತಾನೆ. ಮರಗಿಡಗಳಿಲ್ಲದೆ ಮನುಷ್ಯನಿಲ್ಲ, ಮನುಷ್ಯನಿಲ್ಲದೆ ಮರಗಿಡಗಳೂ ಇಲ್ಲ. ಹಾಗಾಗಿ ಆ ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ. ಆದರೆ ಇವತ್ತು ಮನುಷ್ಯ ಏನ್ ಮಾಡ್ತಿದ್ದಾನೆ? ತನ್ನ ಅತಿಯಾದಂತಹ ಬುದ್ಧಿವಂತಿಕೆಯಿಂದ, ತನ್ನ ದುರಾಸೆಯಿಂದ ಪ್ರಕೃತಿಯನ್ನ ನಾಶಪಡಿಸುವಂತಹ ಹಂತಕ್ಕೆ ಮುಂದಾಗಿದ್ದಾನೆ.
ಯಾವಾಗ ಮನುಷ್ಯ ಪ್ರಕೃತಿಯನ್ನು ನಾಶಪಡಿಸುವುದಕ್ಕೆ ಮುಂದಾದ, ಹಲವಾರು ತೊಂದರೆಗಳು ಮನುಷ್ಯನಿಗೆ ಎದುರಾದವು. ಹವಾಮಾನದಲ್ಲಿ ವೈಪರೀತ್ಯಗಳುಂಟಾದವು. ಕಾಲಕಾಲಕ್ಕೆ ಆಗಬೇಕಾದಂತಹ ಮಳೆ ಬರುವುದು ನಿಂತೋಯ್ತು, ಬೆಳೆ ಆಗಲಿಲ್ಲ, ಬರಗಾಲ ಬಂತು. ಅಂದ್ರೆ ಇವೆಲ್ಲವೂ ಕೂಡ ಪ್ರಕೃತಿಯ ನಾಶದಿಂದ ಆದಂತಹ ತೊಂದರೆಗಳು ಅನ್ನುವುದನ್ನು ಗಮನಿಸಬೇಕು. ಹಾಗಾಗಿ ಮನುಷ್ಯ ಎಲ್ಲಿಯವರೆಗೆ ಹಸಿರನ್ನ ಪ್ರೀತಿಸಿ ಬೆಳೆಯುವಂತಹ ಪ್ರಯತ್ನವನ್ನು ಮಾಡ್ತಾನೆ, ಬೆಳೆಸುವಂತಹ ಪ್ರಯತ್ನವನ್ನು ಮಾಡ್ತಾನೆ, ಅಲ್ಲಿಯವರೆಗೂ ಮನುಷ್ಯನ ಬದುಕು ನೆಮ್ಮದಿಯಾಗಿ ಬದುಕುವುದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ಪ್ರಕೃತಿಯನ್ನ ಬೆಳೆಸಿದಷ್ಟು, ಹಸಿರನ್ನ ಪ್ರೀತಿಸಿದಷ್ಟು ಮನುಷ್ಯ ನೆಮ್ಮದಿಯಾಗಿರುವುದಕ್ಕೆ ಸಾಧ್ಯವಾಗುತ್ತೆ. ಕಾಲ ಕಾಲಕ್ಕೆ ಆಗಬೇಕಾದಂತಹ ಮಳೆ ಆಗುತ್ತೆ. ಮಳೆ ಆದರೆ ಬೆಳೆ ಆಗುತ್ತೆ, ಬೆಳೆ ಆದರೆ ಲಾಭ ಬರುತ್ತೆ, ಲಾಭ ಬಂದರೆ ಮನುಷ್ಯ ಸುಖವಾಗಿರ್ತಾನೆ. ಇದು ಪ್ರಕೃತಿಯ ನಿಯಮ. ಜೊತೆಗೆ ಪ್ರಕೃತಿಯ ಒಂದು ವಿಶೇಷವಾದಂತಹ ಗುಣ ಇದೆ, ನಿಸ್ವಾರ್ಥ ಸೇವೆ ಅಂತ. ಮರ, ಪ್ರಕೃತಿ ನೆರಳನ್ನು ಕೊಡುತ್ತೆ, ಮನುಷ್ಯನಿಂದ ಯಾವುದೇ ರೀತಿಯಲ್ಲಿ ಫೀಸನ್ನು ವಸೂಲಿ ಮಾಡೋದಿಲ್ಲ. ಪ್ರಕೃತಿ ನೀರನ್ನು ಕೊಡುತ್ತೆ, ಮನುಷ್ಯನಿಂದ ಏನನ್ನೂ ಪಡೆಯೋದಿಲ್ಲ. ಹಾಗೆ ಹಣ್ಣುಗಳನ್ನು ಕೊಡುತ್ತೆ, ಮನುಷ್ಯನಿಂದ ಏನನ್ನೂ ಪಡೆಯೋದಿಲ್ಲ. ನೆರಳನ್ನು ಕೊಡುತ್ತೆ, ಮನುಷ್ಯನಿಂದ ಏನನ್ನೂ ಪಡೆಯೋದಿಲ್ಲ. ಆದರೆ ಮನುಷ್ಯ ಏನಾದರೂ ಒಂದು ಸಹಾಯವನ್ನು ಮಾಡಿದ್ರೆ ಅದಕ್ಕೆ ಪ್ರತಿಫಲವನ್ನು ಬಯಸ್ತಾನೆ. ಯಾವುದೇ ಪ್ರತಿಫಲ ಸಿಗೋದಿಲ್ಲ ಅಂತ ಗೊತ್ತಾದರೆ ಮನುಷ್ಯ ಸಹಾಯವನ್ನು ಮಾಡುವುದಕ್ಕೆ ಮುಂದಾಗುವುದೇ ತುಂಬಾ ಕಷ್ಟ. ಹಾಗಾಗಿ ಮನುಷ್ಯನ ಗುಣ ಪ್ರಕೃತಿಯ ಗುಣದಂತಾಗಬೇಕು. ಅದಕ್ಕೆ ಬೋಳೆಶಂಕರ ಒಂದು ಕಡೆ ಹೇಳ್ಕೊಳ್ತಾನೆ, ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ ಕಣಯ್ಯ ನಾನು ಅಂತಾನೆ. ಅಂದ್ರೆ ಹಸಿರನ್ನ ಮತ್ತು ಹಸಿರಿಗೆ ಎಲ್ಲಿಯವರೆಗೆ ನಾವು ವಿನಯವಂತರಾಗಿ ಬದುಕುತ್ತೇವೆಯೋ ಅಲ್ಲಿಯವರೆಗೂ ಮನುಷ್ಯ ನೆಮ್ಮದಿಯಾಗಿ ಸುಖವಾಗಿ ಬದುಕುವುದಕ್ಕೆ ಸಾಧ್ಯ. ಹಾಗಾಗಿ ಯಾವತ್ತು ಮನುಷ್ಯ ಪ್ರಕೃತಿಯ ವಿರುದ್ಧವಾಗಿ ನಡೆಯುವಂತಹ, ಪ್ರಕೃತಿಯನ್ನು ನಾಶಪಡಿಸುವಂತಹ ಕೆಲಸಕ್ಕೆ ಮುಂದಾಗಬಾರದು. ಒಂದು ವೇಳೆ ಪ್ರಕೃತಿಯ ವಿರುದ್ಧವಾಗಿ ನಡೆದರೆ ಪ್ರಕೃತಿ ಮನುಷ್ಯನ ಮೇಲೆ ಸೇಡನ್ನ ತೀರಿಸಿಕೊಳ್ಳುತ್ತೆ. ಹಾಗಾಗಿ ಮನುಷ್ಯ ಯಾವತ್ತೂ ಕೂಡ ಪ್ರಕೃತಿಗೆ ವಿನಯವಂತರಾಗಿ ನಡಿಬೇಕು ಅನ್ನುವುದನ್ನು ಇಲ್ಲಿ ಈ ನಾಟಕ ಬೋಳೆಶಂಕರನ ಪಾತ್ರದ ಮೂಲಕ ನಮಗೆ ಹೇಳ್ತಾ ಹೋಗುತ್ತೆ. ಹಾಗೆ ಸೈತಾನ ಬಂದ ಮೇಲೆ ಕೊನೆಯಲ್ಲಿ ಒಂದು ಘರ್ಷಣೆ ಶುರುವಾಗುತ್ತೆ. ಶ್ರಮ ಸಂಸ್ಕೃತಿ ಮುಖ್ಯವೋ, ಬುದ್ಧಿವಂತಿಕೆಯಿಂದ ನಡೆಸುವಂತಹ ಜೀವನ ಮುಖ್ಯವೋ, ಶ್ರಮದ ಬದುಕು ಮುಖ್ಯವೋ, ಬುದ್ಧಿವಂತಿಕೆಯ ಬದುಕು ಮುಖ್ಯವೋ ಅನ್ನುವುದರ ಘರ್ಷಣೆ.
ಬೋಳೆಶಂಕರನ ಶಿವಪುರದಲ್ಲಿರುವಂತಹ ಎಲ್ಲ ಜನಗಳು ಶ್ರಮ ಸಂಸ್ಕೃತಿಯನ್ನು ನಂಬಿಕೊಂಡು ಕೈಕಾಲುಗಳಿಂದ ಕೆಲಸ ಮಾಡುವಂತಹ ಸಂಸ್ಕೃತಿಯನ್ನು ಬೆಳೆಸಿಕೊಂಡಂಥವರು. ಆದರೆ ಸೈತಾನ ತಲೆಯಿಂದ ಕೆಲಸ ಮಾಡುವುದು ಹೇಗೆ ಅಂತ ಕಲಿಸಿಕೊಡುವುದಕ್ಕೆ ಬರ್ತಾನೆ. ಆದರೆ ಕೊನೆಗೆ ಗೆಲ್ಲುವಂಥದ್ದು ಶ್ರಮ ಸಂಸ್ಕೃತಿಯ ಬದುಕು. ಹಾಗಾಗಿ ಎಲ್ಲಿ ಕಷ್ಟಪಟ್ಟು ದುಡಿಯುವಂತಹ ಸಂಸ್ಕೃತಿಯನ್ನು ಮನುಷ್ಯ ಬೆಳೆಸ್ಕೊಳ್ತಾನೆ, ಅವನೂ ಬೆಳೀತಾನೆ, ಆ ಸಮಾಜವೂ ಬೆಳೆಯುತ್ತೆ, ಆ ದೇಶವೂ ಬೆಳೆಯುತ್ತೆ. ಎಲ್ಲಿ ಸೋಮಾರಿಗಳ ಬದುಕು ಜಾಸ್ತಿ ಆಗುತ್ತೆ, ಎಲ್ಲರೂ ಬುದ್ಧಿವಂತಿಕೆಯಿಂದ ಕೆಲಸ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ, ಅಲ್ಲಿಯ ಬದುಕು ಅಧೋಗತಿಗೆ ಇಳಿಯುತ್ತೆ. ಹಾಗಾಗಿ ಮನುಷ್ಯ ಮೊದಲು ಬೆಳೆಸಿಕೊಳ್ಳಬೇಕಾದಂತಹ ತುಂಬ ಮುಖ್ಯವಾದಂತಹ ಗುಣ ಅಂದರೆ ಶ್ರಮ ಸಂಸ್ಕೃತಿಯ ಗುಣ. ಎಲ್ಲರೂ ಕಷ್ಟಪಡುವುದು, ಕಷ್ಟಪಟ್ಟು ದುಡಿಯುವುದು, ದುಡಿದು ತಿನ್ನುವುದು, ಇಂತಹ ಒಂದು ಸಂಸ್ಕೃತಿಯನ್ನು ಯಾರು ಬೆಳೆಸ್ಕೊಳ್ತಾರೋ ಅವರಲ್ಲಿ ಖುಷಿ ಇರುತ್ತೆ, ಸಂತೋಷ ಇರುತ್ತೆ, ನೆಮ್ಮದಿ ಇರುತ್ತೆ, ಆನಂದ ಇರುತ್ತೆ ಅನ್ನುವುದನ್ನು ಈ ಕತೆ, ಈ ನಾಟಕ ನಮಗೆ ತಿಳಿಸ್ತಾ ಹೋಗುತ್ತೆ. ಅಂತಿಮವಾಗಿ ಶ್ರಮ ಸಂಸ್ಕೃತಿಯೇ ಮುಖ್ಯವಾದದ್ದು ಅನ್ನುವುದನ್ನು ಈ ಕತೆ ನಮಗೆ ತಿಳಿಸಿಕೊಡುತ್ತೆ. ಇದರ ಜೊತೆ ಜೊತೆಗೆ ನಾವು ಕಾಣುವ ಇನ್ನೊಂದು ಅಂಶ ಅಂದರೆ ಬೋಳೆಶಂಕರನ ಒಳ್ಳೆಯತನ. ನಾವು ಒಳ್ಳೆಯವರಾಗಿ ಜೀವನವನ್ನು ಮಾಡಿದ್ರೆ, ನಾವು ಒಳ್ಳೆಯವರಾಗಿ ಬದುಕಿದ್ರೆ, ನಾವು ಒಳ್ಳೆಯವರಾಗಿದ್ದರೆ ನಮಗೆ ಸಿಗಬೇಕಾದಂತಹ ಎಲ್ಲ ಸವಲತ್ತುಗಳು ಬಹಳ ಸುಲಭವಾಗಿ ಸಿಗ್ತವೆ. ನಾವೇನು ಕಷ್ಟಪಡಲೇಬೇಕಾಗಿಲ್ಲ. ಕಷ್ಟಪಡದೆ ನಮಗೆ ಸಿಗಬೇಕಾದಂತಹ ಎಲ್ಲ ಅವಕಾಶಗಳು ತಾನೇ ತಾನಾಗಿ ಸಿಗ್ತವೆ. ಒಳ್ಳೆಯ ಅವಕಾಶಗಳು ಬೇಕು ಅಂತ ಅಣ್ಣಂದಿರು ನಿರಂತರವಾಗಿ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದಲ್ಲಿ ಸಾಕಷ್ಟು ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ, ದ್ರೋಹ ಮಾಡ್ತಾರೆ. ಅಣ್ಣನ ಮೇಲೆ, ತಮ್ಮನ ಮೇಲೆ ವೈರತ್ವವನ್ನು ಸಾಧಿಸ್ತಾರೆ. ಆದರೆ ಅವರು ಏನನ್ನೂ ಕೂಡ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಆಗೋದಿಲ್ಲ, ಎಲ್ಲವನ್ನ ಕಳ್ಕೊಳ್ತಾರೆ. ಆದರೆ ಬೋಳೆಶಂಕರ ಸಕಲ ರೋಗಗಳನ್ನು ವಾಸಿ ಮಾಡುವಂತಹ ಮದ್ದನ್ನು ಪಡೆಯುವಾಗಲೂ ಕೂಡ ಅವನು ಕಷ್ಟಪಡಲಿಲ್ಲ. ಹಾಗೆ ಧಾನ್ಯದಿಂದ ನಾಣ್ಯ ಮಾಡುವಂತಹ ಆ ಒಂದು ಮಂತ್ರವನ್ನು ಕಲಿಯುವಾಗಲೂ ಅವನು ಕಷ್ಟಪಡಲಿಲ್ಲ. ಹುಲ್ಲಿನಿಂದ ಸೈನ್ಯವನ್ನು ಮಾಡುವ ವಿದ್ಯೆ ಕಲಿಯುವಾಗಲೂ ಕೂಡ ಅವನು ಕಷ್ಟಪಡಲಿಲ್ಲ. ಅವನು ಒಳ್ಳೆಯತನದಿಂದ ಬದುಕ್ತ, ಒಳ್ಳೆಯವನಾಗಿ ಇದ್ದ. ಹಾಗಾಗಿ ಪಿಶಾಚಿಗಳು ಸತ್ತು ಹೋದವು. ಒಳ್ಳೆಯತನದ ಮುಂದೆ ಯಾವುದೇ ದುಷ್ಟಶಕ್ತಿಗಳು ಏನನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಹಿಂದೆ ನಮ್ಮನ್ನ ಕೆಡಿಸುವುದಕ್ಕೆ ಪಿಶಾಚಿಗಳು ಯಾವಾಗಲೂ ಕೂಡ ಹೊಂಚಾಕ್ತಿರ್ತವೆ, ನಾವು ಹುಷಾರಾಗಿರ್ಬೇಕು ಅಂತ.
ಅಂದ್ರೆ ನಮ್ಮ ಹಿಂದೆ ದುಷ್ಟಶಕ್ತಿಗಳು ಯಾವತ್ತೂ ಕೂಡ ನಮ್ಮನ್ನ ಕೆಡಿಸುವುದಕ್ಕೆ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತವೆ. ಆದರೆ ನಾವು ಆ ದುಷ್ಟಶಕ್ತಿಗಳಿಗೆ ಬಲಿಯಾಗದೆ ನಾವು ಒಳ್ಳೆಯವರಾಗಿ ನಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಎಲ್ಲಿಯವರೆಗೆ ಇರ್ತೀವೋ ಅಲ್ಲಿಯವರೆಗೆ ನಾವು ಚೆನ್ನಾಗಿ ಬದುಕ್ತೀವಿ, ಚೆನ್ನಾಗಿರ್ತೀವಿ. ಯಾವ ದುಷ್ಟಶಕ್ತಿಗಳು ನಮ್ಮ ಮನಸ್ಸನ್ನು ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ನಾವು ತಾನೇ ತಾನಾಗಿ ಒಳ್ಳೆಯ ಮಟ್ಟಕ್ಕೆ ಬೆಳಿತೀವಿ, ತುಂಬಾ ಎತ್ತರಕ್ಕೆ ಬೆಳಿತೀವಿ. ನಮಗೆ ಸಿಗಬೇಕಾದಂತಹ ಎಲ್ಲ ಗೌರವಗಳು, ಸ್ಥಾನಮಾನಗಳು ನಮಗೆ ತಾನೇ ತಾನಾಗಿ ಸಿಗ್ತವೆ. ಹಾಗಾಗಿ ನಾವು ಮಾಡಬೇಕಾಗಿರುವಂತಹ ಕೆಲಸ ಏನು? ಒಳ್ಳೆಯವರಾಗಿ ಬದುಕೋದು, ಒಳ್ಳೆಯತನವನ್ನು ರೂಢಿಸ್ಕೊಳ್ಳೋದು, ಸಹಾಯದ ಮನೋಭಾವನೆಯನ್ನ ಬೆಳೆಸಿಕೊಳ್ಳುವಂಥದ್ದು, ಹಾಗೆ ಸತ್ಯವನ್ನ ದಿಟ್ಟತನದಿಂದ ಹೇಳುವಂಥದ್ದು. ಕಲ್ಲಿಗೆ ಕಲ್ಲಂತ ಹೇಳಿದ ಸತ್ಯವಂತ ಅಂತ ಹೇಳ್ತಾರೆ. ಹಾಗೆ ಸತ್ಯವನ್ನ ಸತ್ಯ ಅಂತ ಹೇಳಬೇಕು, ಸುಳ್ಳನ್ನ ಸುಳ್ಳು ಅಂತ ಹೇಳಬೇಕು. ಇದು ಮನುಷ್ಯನ ಬದುಕು. ಮನುಷ್ಯನ ಬದುಕಿನಲ್ಲಿ ಅಳವಡಿಸಿಕೊಳ್ಳಲೇಬೇಕಾದಂತಹ ಅತ್ಯಂತ ಮುಖ್ಯವಾದಂತಹ ಶ್ರೇಷ್ಠವಾದಂತಹ ಗುಣ. ಇಂತಹ ಗುಣಗಳನ್ನು ನಾವು ಮೈಗೂಡಿಸಿಕೊಂಡಾಗ ಬೋಳೆಶಂಕರನ ಹಾಗೆ ಬೆಳೆಯುವುದಕ್ಕೂ ಸಾಧ್ಯ. ನೋಡಿ, ಅವರು ರಾಜನಾಗುವುದಕ್ಕೂ ಕಷ್ಟಪಡಲಿಲ್ಲ, ರಾಜಕುಮಾರಿಯನ್ನು ಮದುವೆ ಆಗುವುದಕ್ಕೂ ಕಷ್ಟಪಡಲಿಲ್ಲ. ಅವನಿಗೆ ಮೂರು ವರಗಳೂ ಸಿಕ್ಕು, ರಾಜಕುಮಾರಿಯೂ ಸಿಕ್ಲು, ಜೊತೆಗೆ ರಾಜತನ ಒಂದು ಪದವಿಯೂ ಸಿಕ್ತು. ಹೀಗೆ ಒಳ್ಳೆಯತನದಿಂದ ಬದುಕಿದಾಗ ಸಿಗಬೇಕಾದಂತಹ ಎಲ್ಲ ಸ್ಥಾನಮಾನಗಳು ಅವಶ್ಯಕವಾಗಿ ಸುಲಭವಾಗಿ ಮನುಷ್ಯನಿಗೆ ಸಿಗ್ತವೆ ಅನ್ನೋದನ್ನ ಈ ನಾಟಕ ನಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಹೀಗೆ ಹಲವಾರು ಅಂಶಗಳನ್ನು ಒಳಗೊಂಡಿರುವಂತಹ ಈ ನಾಟಕ ನಿಜವಾಗಿಯೂ ಕೂಡ ಒಂದು ಅತ್ಯುತ್ತಮವಾದಂತಹ ನಾಟಕ ಅನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಇದಿಷ್ಟು ಈ ನಾಟಕಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳು. ಅಲ್ಲಿಗೆ ನಿಲ್ಲಿಸ್ಕೊಳ್ತೇನೆ.